Hello everyone, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Ashwini. Welcome back to my YouTube channel. So friends, ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ 21ನೇ ಕಂತಿನ ಬಗ್ಗೆ ಎಲ್ಲರೂ ಕೇಳ್ತಾ ಇದ್ದೀರಾ. ಗೃಹಲಕ್ಷ್ಮಿ 21ನೇ ಕಂತಿನ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇವತ್ತಿನ ದಿನದಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣದ ಬಗ್ಗೆ. ಈಗಾಗಲೇ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಂದಿದೆ ಅಂತ ಕೆಲವೊಂದು ಮಹಿಳೆಯರು ಅವ್ರ ಖಾತೆಗೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೌದು, ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಿಡುಗಡೆ ಮಾಡುವ ಪ್ರೊಸೆಸ್ ನಡ್ತಾ ಇದೆ, ಆಲ್ರೆಡಿ ನಡೀತಾ ಇದೆ. ಅಂದರೆ ಕೆಲವೊಂದು ಮಹಿಳೆಯರಿಗೆ ಈಗಾಗಲೇ ಹಣ ಬಂದಿದೆ. ಏನಂದರೆ ಫ್ರೆಂಡ್ಸ್, ಕೆಲವೊಂದು ಮಹಿಳೆಯರಿಗೆ ಅಂದರೆ ಜಾಸ್ತಿ ಮಹಿಳೆಯರಿಗೆ ಏನು ಬಂದಿಲ್ಲ. ಈ ಗೃಹಲಕ್ಷ್ಮಿ ಹಣ ಸ್ಟಾರ್ಟ್ ಯಾವಾಗ ಯಾವುದೇ ಕಂತು ಸ್ಟಾರ್ಟ್ ಆದಾಗ್ಲೂ ಕೂಡ ಏನು ಮಾಡ್ತಾರೆ ಅಂತಂದರೆ, ಫಸ್ಟು ಟ್ರಯಲ್ಗೆ ಅಂತ 1000 ಅಥವಾ 2000 ಮಹಿಳೆಯರ ಖಾತೆಗೆ ಹಣವನ್ನು ಜಮಾ ಮಾಡ್ತಾರೆ. ಸೊ ಈ ತಿಂಗಳು ಕೂಡ ಅದೇ ರೀತಿ ಮಾಡಿದ್ದಾರೆ. ಇವಾಗ ಜಸ್ಟ್ ಏನಂತಂದರೆ 1000 ಅಥವಾ 2000 ಮಹಿಳೆಯರ ಖಾತೆಗೆ ಟ್ರಯಲ್ಗೆ ಅಂತ ಹಣ ಹಾಕಿದ್ದಾರೆ. ಇವಾಗ ಅಷ್ಟು ಮಹಿಳೆಯರಿಗೆ ಮಾತ್ರ ಹಣ ಬಂದಿದೆ. ಸೊ ಟ್ರಯಲ್ಗೆ ಅಂತ ಹಣ ಹಾಕಿದ್ದಾರೆ ಅಂದಮೇಲೆ ಇನ್ನೇನು ಒಂದು ವಾರದಲ್ಲಿ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗುತ್ತೆ. ಸೊ ಪ್ರತಿ ತಿಂಗಳು ಕೂಡ ಇದೇ ರೀತಿ ಪ್ರೊಸೆಸ್ ನಡೆಯುತ್ತೆ. ಏನಂತಂದರೆ, ಹಣಕಾಸಿನ ಇಲಾಖೆಯಿಂದ ಹಣ ಬಿಡುಗಡೆ ಆದ ಮೇಲೆ, ಆಹಾರ ಮತ್ತು ಆರೋಗ್ಯ ಇಲಾಖೆಯಿಂದ ಹಣ ಬಿಡುಗಡೆ ಆದಮೇಲೆ 1000 ಅಥವಾ 2000 ಮಹಿಳೆಯರಿಗೆ, ಅಂದರೆ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೇ 1000 ಅಥವಾ 2000 ಮಹಿಳೆಯರಿಗನ ಆ ಒಂದು ಕೆಲವೊಂದು ಮಹಿಳೆಯರ ಖಾತೆನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅವ್ರುಗಳಿಗೆ ಹಣವನ್ನು ಜಮಾ ಮಾಡುವಂಥದ್ದು. ಅಂದರೆ ಟ್ರಯಲ್ಗೆ ಫಸ್ಟಾಗಿ ಹಣವನ್ನು ಜಮಾ ಮಾಡುವಂಥದ್ದು. ಅದಾದಮೇಲೆ ಪ್ರೊಸೆಸ್ ಎಲ್ಲ ಕರೆಕ್ಟಾಗಿ ಆಗ್ತಾಯಿದೆ ಅಂದಮೇಲೆ ರಾಜ್ಯದ ಉಳಿದ ಎಲ್ಲ ಮಹಿಳೆಯರಿಗೂ ಹಣವನ್ನು ಜಮಾ ಮಾಡ್ತಾರೆ ಗೃಹಲಕ್ಷ್ಮಿ ಇಲಾಖೆಯಿಂದ. ಸೊ ರಾಜ್ಯದ ಎಲ್ಲ ಮಹಿಳೆಯರ ಖಾತೆಗಳಿಗೂ ಹಣವನ್ನು ಜಮಾ ಮಾಡಲಿಕ್ಕೆ ಪ್ರೊಸೆಸ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಕಂತಿನ ಹಣ ಕೂಡ ಅಷ್ಟೇ, ಈಗ 1000 ಅಥವಾ 2000 ಮಹಿಳೆಯರಿಗೆ ಟ್ರಯಲ್ಗೆ ಅಂತ ಇವಾಗ ಅಮೌಂಟ್ನ ಹಾಕಿದ್ದಾರೆ, 2000 ಹಣನ ಜಮಾ ಮಾಡಿದ್ದಾರೆ. ಸೊ ನಿಮ್ಮ ಖಾತೆಗಳಿಗೂ ಕೂಡ 21ನೇ ಕಂತಿನ ಹಣ ಇನ್ನೇನು ಜುಲೈ, ಇವಾಗಂತೂ ಜೂನ್ ಅಂತೂ ಮುಗ್ದೇ ಹೋಯಿತು, ಇವತ್ತು 30, ಇವತ್ತು ಮುಗ್ದೇ ಹೋಯಿತು. ಸೊ ಇನ್ನು ಜುಲೈ ಫಸ್ಟ್ ವೀಕ್ ಅಂದರೆ ಜುಲೈ ಮೊದಲನೇ ವಾರ ಮುಗಿಯೋದ್ರೊಳಗಾಗಿ ರಾಜ್ಯದ ಎಲ್ಲ ಮಹಿಳೆಯರ ಖಾತೆಗೆ ಕೂಡ 21ನೇ ಕಂತಿನ ಹಣ ಬರುತ್ತೆ. ಸೊ ಇನ್ನು 20ನೇ ಕಂತಿನ ಹಣ ಬಂದಿಲ್ಲ ಅಂತಲೂ ಕೂಡ ಕೆಲವೊಬ್ಬರು ಕೇಳ್ತಾ ಇದ್ರಿ. ಅದಕ್ಕೂ ಕೂಡ ಯಾರೂ ವರಿ ಮಾಡ್ಕೋಬೇಡಿ. ಯಾಕಂದರೆ 20ನೇ ಕಂತಿನ ಹಣದ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಕೆಲವೊಂದು ಅಪ್ಡೇಟ್ ಕೊಟ್ಟಿದೆ. ಏನಂತಂದರೆ, 20ನೇ ಕಂತಿನ ಹಣ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ, ಖಂಡಿತವಾಗೂ ಅವ್ರಿಗೆ ಹಾಕ್ತೀವಿ. ಏನಂದರೆ ಫ್ರೆಂಡ್ಸ್, ಇವಾಗ 90% ಜನರಿಗೆ 20ನೇ ಕಂತು ಹಣ ಬಂದಿದೆ. ಆಲ್ಮೋಸ್ಟ್ 90% ಜನರಿಗೆ 20ನೇ ಕಂತಿನ ಹಣ ಗೃಹಲಕ್ಷ್ಮಿ ಹಣ 2000 ರೂಪಾಯಿ ಜಮಾ ಆಗಿದೆ. ಇನ್ನೇನು ಕೆಲವೊಂದು 10% ಜನ ಅಷ್ಟೇ ಉಳ್ಕೊಂಡಿದ್ದಾರೆ. ಸೊ ಅವ್ರಿಗೂ ಕೂಡ ಸರ್ಕಾರ ಏನು ಹೇಳಿದೆ ಅಂದರೆ, ಯಾರಿಗೆ ಹಣ ಬಂದಿಲ್ಲ ಅವ್ರಿಗೆ ಖಂಡಿತವಾಗೂ 20ನೇ ಕಂತಿನ ಹಣ ಕೂಡ ಬರುತ್ತೆ. ಅದಕ್ಕೂ ಕೂಡ ಯಾರೂ ವರಿ ಮಾಡ್ಕೋಬೇಡಿ. ಸೊ 21ನೇ ಕಂತಿನ ಬಗ್ಗೆ ಹೇಳೋದಾದರೆ ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಈ 21ನೇ ಕಂತಿನ ಹಣ ಜುಲೈ ಅಂದರೆ ಜುಲೈ ಮೊದಲನೇ ವಾರ ಮುಗಿಯೋದ್ರೊಳಗಾಗಿ ರಾಜ್ಯ ಸರ್ಕಾರದ ಎಲ್ಲ ಮಹಿಳೆಯರ ಖಾತೆಗೆ 21ನೇ ಕಂತಿನ ಹಣ ಜಮಾ ಮಾಡೋದಾಗಿ ಹೇಳಿದ್ದಾರೆ. ಈಗಾಗಲೇ ಹಣಕಾಸಿನ ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ. ಸೊ ಇನ್ನೇನು ಎಲ್ಲ ಮಹಿಳೆಯರ ಖಾತೆಗೆ ಕೂಡ ಹಣ ಜಮಾ ಆಗುತ್ತೆ. ಸೊ ಇನ್ನು ಒಂದು ವಾರದೊಳಗೆ ಅಂದರೆ ನಾಳೆ ಜುಲೈ ಫಸ್ಟ್ ವೀಕ್ ಒಳಗಾಗಿ ಮುಗಿಯೋದ್ರೊಳಗಾಗಿ ಎಲ್ಲ ಮಹಿಳೆಯರಿಗೂ 21ನೇ ಕಂತಿನ ಹಣ ಬರುತ್ತೆ. ಸೊ ಹಾಗೆ 20ನೇ ಕಂತು ಯಾರೂ ವರಿ ಮಾಡ್ಕೋಬೇಡಿ, 20ನೇ ಕಂತು ಕೂಡ ಎಲ್ಲ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ. ಸೊ ಫ್ರೆಂಡ್ಸ್, ಇದು ಇವತ್ತಿನ ಅಪ್ಡೇಟ್ ಆಗಿರುತ್ತೆ. ಸೊ ಇವತ್ತಿನ ಅಪ್ಡೇಟ್ ಅಂದರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ರೀತಿ ಯಾವುದೇ ಅಪ್ಡೇಟ್ ಬಂದರೂ ಸರ್ಕಾರದಿಂದ ನಾನು ನಿಮಗೆ ಅಪ್ಡೇಟ್ಗಳನ್ನು ಡೈಲಿ ಡೈಲಿ ಕೊಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.